ಈ ಹಾಲುವಿ ಒಳಗೂ ಕೂಡ ಒಂದು ಕುಟುಂಬ ಇತ್ತು, ಬಹಳ ಬಡತನ ಕುಟುಂಬ. ಮದುವೆಯಾಗಿ ಹತ್ತು ವರ್ಷ ಆಗಿತ್ತು. ಮದುವೆಯಾಗಿ ಹತ್ತು ವರ್ಷ ಆದರೂ ಸಹಿತ ಸಂತಾನ ಆಗಿದ್ದಿಲ್ಲ. ಯಾರು ಹೇಳ್ತಾರೆ, ಚಿಂತೆ ಮಾಡಬೇಡಪ್ಪ, ಇಬ್ಬರು ದಂಪತಿಗಳಿಗೆ ಹೇಳ್ತಾರೆ, ಚಿಂತೆ ಮಾಡಬೇಡ, ದಾನ ದಾಸೋಹಿ ದಾನಮ್ಮ ತಾಯಿಯ ನಾಮಸ್ಮರಣೆಯನ್ನು ಮಾಡ್ರಿ, ದಾನಮ್ಮ ದಾನಮ್ಮ ಅಂತ ನಾಮಸ್ಮರಣೆಯನ್ನು ಮಾಡ್ರಿ, ದಾನಮ್ಮನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರ್ತಾವಂತ ಯಾರು ಹೇಳಿದ್ದಕ್ಕೋಸ್ಕರವಾಗಿ ದಾನಮ್ಮನ ನಾಮಸ್ಮರಣೆಯನ್ನು ಮಾಡಿ ಒಂದು ಪುತ್ರ ಮಗುವಿಗೆ, ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೂಡ ಕೊಡ್ತಾರೆ ಹಾಲುವಿ ಗ್ರಾಮದೊಳಗೆ. ಈ ಕಡೆ ಲಕ್ಷ ಕೊಡ್ಬೇಕವ್ವ. ಒಂದು ಗಂಡು ಮಗುವಿಗೆ ಜನ್ಮ ಆದ ತಕ್ಷಣದೊಳಗೆ ತಾಯಿ ದಾನಮ್ಮ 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 ನೋಡಿ ಮಗಾನು ಸಹಿತ ಎರಡು ವರ್ಷ ದಾಟಿದ ತಕ್ಷಣದೊಳಗೆ ಅದು ದಾನಮ್ಮ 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 ತಾಯಿ ದಾನಮ್ಮ ತಾಯಿ ಅಂತ ಅದು ನಾಮಸ್ಮರಣೆಯನ್ನು ಮಾಡ್ತಿತ್ತು. ಯಾವಾಗ ಮಗ ಹುಟ್ಟಿ ಹತ್ತು ವರ್ಷ ಆದ ಮೇಲೆ, ಮಗ ಹುಟ್ಟಿ ಹತ್ತು ವರ್ಷ ಆದ ಮೇಲೆ ಒಂದಿಷ್ಟು ಶ್ರೀಮಂತಿಕೆ ಬರಲಿಕ್ಕೆ ಆರಂಭ ಆತು. ಯಾವಾಗ ಶ್ರೀಮಂತಿಕೆ ಮನೆ ಒಳಗೆಲ್ಲ ತುಂಬಿ ತುಳುಕಾಡಕತ್ತು, ಅಲ್ಲಿ ಒಂದು ಘಟನೆ ನಡೆದು ಹೋಗಿಬಿಡುತ್ತದೆ. ಎಲ್ಲ ಸುಖದ ಸುಖಪತ್ತಿ ಒಳಗೆ ಇರುವಂಥ ಪ್ರಸಂಗದೊಳಗೆ ಭಗವಂತನ ಪರೀಕ್ಷೆ ಯಾವಾಗ ಹೆಂಗಾಗ್ತದೆ ಹೇಳಕ್ಕೆ ಬರುವುದಿಲ್ಲ. ಯಾವಾಗ ಎಲ್ಲ ಆರಾಮಾಗಿ ಒಂದು ಮಗನೂ ಹುಟ್ಟಿತ್ತು, ಮನೆ ಒಳಗೆಲ್ಲ ಮನೆ ಮೇಲೆ ಮನೆ ಬಂಗ್ಲೆ ಎಲ್ಲ ಕಟ್ಸಿದ್ರು. ಕಟ್ಸಿರುವಂಥ ಪ್ರಸಂಗದೊಳಗೆ ಗಂಡ ತೀರಿ ಹೋಗಿಬಿಟ್ಟ. ಯಾವಾಗ ಗಂಡ ತೀರಿ ಹೋದ ಮೇಲೆ ಈ ಹೆಣ್ಣು ಮಗಳು ಮನೆ ಒಳಗಿರುವುದು ಒಂದೇ ಗಂಡ ಮಗನನ್ನು ಕರ್ಕೊಂಡು ಜೀವನವನ್ನು ಮಾಡಾಕತ್ತಿದ್ಲು. ಇನ್ನೂ ವಯಸ್ಸಿತ್ತು ಹೆಣ್ಣು ಮಗಳದು, ಮನಸ್ಸು ಯಾವಾಗ ಹೆಂಗೆ ಜಾರ್ತದ ಹೇಳಕ್ಕೆ ಬರುವುದಿಲ್ಲ. ಯಾವಾಗ ಇನ್ನೂ ವಯಸ್ಸಿನ ಹೆಣ್ಣುಮಗಳಾಗಿರ್ತಕ್ಕಂಥ ಈ ಹೆಣ್ಣು ಮಗಳು ಒಂದಿಷ್ಟು ಮನಸ್ಸು ಜಾರ್ಲಿಕ್ಕೆ ಆರಂಭ ಆಗಾಕತ್ತಿ ನೋಡ್ರಿ. ಯಾವಾಗ ಪರಪುರುಷನ ಜೊತೆಗೆ ಮಾತುಕತೆ ಆಯಿತು, ಪರಪುರುಷನ ಜೊತೆಗೆ ಸಂಗಡವನ್ನು ಮಾಡಿ, ಸಂಗಡವನ್ನು ಮಾಡುವುದಷ್ಟೇ ಅಲ್ಲದೆ ಇದ್ದ ಮಗನನ್ನು ಕೂಡ ಮರೀಲಿಕ್ಕೆ ಆರಂಭ ಮಾಡಿದ್ಲು. ಎಷ್ಟರ ಮಟ್ಟಿಗೆ ಮನಸ್ಸು ಹೊಲಸಾಗಕತ್ತಿ ಆ ಹೆಣ್ಣು ಮಗಳದು ಅಂತಂದರೆ, ಬೆಳೆದು ನಿಂತಿರ್ತಕ್ಕಂಥ ಹತ್ತು ವರ್ಷದ ಮಗ ಮನಿಯೊಳಗೆ ಇದ್ದದ್ದನ್ನು ಗೊ ಗೊತ್ತಿದ್ದೂ ಸಹಿತ ಪರಪುರುಷನ ಜೊತೆಗೆ ಸಂಘವನ್ನು ಮಾಡ್ತಾಳೆ. ಸಾಲದ್ದಕ್ಕೆ ಸಾಲದ್ದಕ್ಕೆ ಆ ಪರಪುರುಷ ಹೇಳ್ತಾನೆ, ಈ ಮಗ ಒಬ್ಬ ಇರಲಿಲ್ಲ ಅಂತಂದ್ರೆ ನಾವಿಬ್ಬರು ಆರಾಮಾಗಿ ಈ ಜೀವನವನ್ನು ಮಾಡಬಹುದು ಅಂತ ತಿಳ್ಕೊಂಡು ಒಂದು ಮಾತು ಹೇಳಿದ್ದಕ್ಕೆ ಆ ಹೆಣ್ಣು ಮಗಳು ತಾನೇ ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಒಂದು ಗಂಡು ಮಗುವಿಗೆ ವಿಷವನ್ನು ಹಾಕಬೇಕು ಅಂತ ತಲೆ ಒಳಗೆ ಕೆಟ್ಟ ಯೋಚನೆ ಬಂದು ಬಿಡುತ್ತದೆ. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಹು. ಯಾವಾಗ ಮನಸ್ಸು ಅಧೋಮುಖವಾಗಿ ಕೆಟ್ಟದ್ದನ್ನು ವಿಚಾರ ಮಾಡಕತ್ತು ಅಂತಂದ್ರೆ ಕಾಮಾತುರಾಣಾಂ ನ ಭಯಂ ನ ಲಜ್ಜಾಂ. ಈ ಕಾಮಕ್ಕ ತನ್ನ ಆಶೆಗಳನ್ನು ಈಡೇರಿಸಲಿಕ್ಕೆ ಮನಸ್ಸು ಕೆಟ್ಟದ್ದು ವಿಚಾರ ಮಾಡಕತ್ತು ಅಂತಂದ್ರೆ ಯಾವುದು ಕೆಟ್ಟದ್ದು ಯಾವುದು ಚಲೋದು ಅನ್ನುವುದು ಕೂಡ ಮನುಷ್ಯನ ತಲೆ ಒಳಗೆ ಬರುವುದಿಲ್ಲ. ಯಾವಾಗ ಮನುಷ್ಯನ ಆ ಹೆಣ್ಣು ಮಗಳ ತಲೆ ಒಳಗೆ ಬಂದು ಬಿಡ್ತಲ್ಲ, ಇಪ್ಪತ್ತು ವರ್ಷದ ಹಿಂದ್ಗಡೆ ದಾನಮ್ಮ ದಾನಮ್ಮ ಅಂತ ನಾಮಸ್ಮರಣೆಯನ್ನು ಮಾಡ್ತಾ ಅದೇ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಯಾವಾಗ ಶ್ರೀಮಂತಕ್ಕೆ ಬಂದ ಮೇಲೆ ದಾನಮ್ಮನ ನಾಮಸ್ಮರಣೆಯೂ ಕೂಡ ಹೋಗಿಬಿಟ್ಟಿತ್ತು. ಸಾಲದ್ದಕ್ಕೆ ಗಂಡನು ಕೂಡ ತೀರಿ ಹೋಗಿದ್ದ. ಆದರೆ ಆ ಗಂಡು ಮಗುವಿನ ಬಾಯಿ ಒಳಗೆ ಸದಾವಕಾಲ ದಾನಮ್ಮ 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 ಅಂತ, ದಾನಮ್ಮ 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 ಅಂತ ನಾಮಸ್ಮರಣೆ ಆಗ್ತಿತ್ತು. ಯಾವಾಗ ಒಂದು ದಿವಸ ಕೆಟ್ಟ ವಿಚಾರ ತಲೆ ಒಳಗೆ ಹೊಕ್ಕೊಂಡಿರ್ತಕ್ಕಂಥ ಹೆಣ್ಮಗಳು ಒಂದು ಹಾಲಿನೊಳಗೆ, ಒಂದು ಗ್ಲಾಸ್ ಹಾಲಿನೊಳಗೆ ವಿಷವನ್ನು ಬೆರೆಸ್ತಾಳೆ. ಒಂದು ಗ್ಲಾಸ್ ಹಾಲಿನೊಳಗೆ ವಿಷವನ್ನು ಬೆರೆಸಿದ ತಕ್ಷಣದೊಳಗೆ ಆ ಮಗುವಿಗೆ ಹಾಲನ್ನು ಕುಡಿಸ್ಲಿಕ್ಕೆ ಕೊಡ್ತಾಳೆ. ಹಾಲು ಕುಡಿದಿರ್ತಕ್ಕ ತಕ್ಷಣದೊಳಗೆ ಆ ಮಗುವಿನನ್ನು ಒಂದು ರೂಮಿನೊಳಗೆ ಹಾಕಿ ಬಾಕ್ಲ ಹಾಕಿ ಬಿಡುತ್ತಾಳೆ. ಯಾವಾಗ ಹಾಲು ಕುಡಿದ ತಕ್ಷಣದೊಳಗೆ ಮತ್ತದು ವಿಷ ತನ್ನ ಕೆಲಸ ಮಾಡುವುದಲ್ಲ. ಯಾವಾಗ ವಿಷ ತನ್ನ ಕೆಲಸವನ್ನು ಮಾಡಲಿಕ್ಕೆ ಆರಂಭ ಆಯಿತಲ್ಲ, ವಿಷ ಕುಡಿದಿರ್ತಕ್ಕಂಥ ಮಗು ಹೊಟ್ಟಿ ಒಳಗೆ ಸಂಕಟ ಆಗಿ ಹೊಟ್ಟಿ ಒಳಗೆ ಉರಿ ಬಿದ್ದು ಹೊರಳಾಡ್ಲಿಕ್ಕೆ ಆರಂಭ ಆಗಕ್ಕಿತ್ತು. ಹೊರಳಾಡುವಂತಹ ಕಷ್ಟ ನೋವು ಸಂದರ್ಭದೊಳಗೂ ಸಹಿತ ಆ ಮಗು ದಾನಮ್ಮ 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 ಅಂತ ನಾಮಸ್ಮರಣೆಯನ್ನು ಬಿಟ್ಟಿದ್ದಿಲ್ಲ ಆ ಮಗು. ಎಲ್ಲ ಸಂದರ್ಭದೊಳಗೆ ಬರೇ ದಾನಮ್ಮ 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 ಅಂತ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಆರಂಭ ಆಯಿತು. ಅದೇ ಊರೊಳಗಿರ್ತಕ್ಕಂಥ ದಾನಮ್ಮಳಿಗೆ ಆ ಕೂಗು ಕೇಳಿ ಬಂತು ನೋಡ್ರಿ. ಯಾವಾಗ ದಾನಮ್ಮಳಿಗೆ ಕೂಗಿ ಕೇಳಿ ಬಂತಲ್ಲ, ಇನ್ನೇನು ಸಾವು ಸಮೀಪಿಸುತ್ತಿರುವಂಥ ಸಂದರ್ಭದೊಳಗೆ ಸಾಕ್ಷಾತ್ ದಾನಮ್ಮ ತಾಯಿ ಬಂದು ಆ ಮಗುವಿನನ್ನು ತನ್ನ ಕೈ ಒಳಗೆ ಹಿಡ್ಕೊಂಡು ಆ ಕುಡಿದಿರ್ತಕ್ಕಂಥ ಹಾಲಿನ ವಿಷಯವನ್ನು ಎಲ್ಲವನ್ನೂ ಕೂಡ ಕಕ್ಕಿಸಿ ಮರಳಿ ಆ ಮಗುವಿಗೆ ದಾನಮ್ಮ ತಾಯಿ ಜನ್ಮವನ್ನು ಕೊಡ್ತಾಳೆ. ಆ ಮಗುವಿಗೆ ದಾನಮ್ಮ ತಾಯಿ ಜನ್ಮವನ್ನು ಕೊಡ್ತಾಳೆ. ಅದೇ ಹಾಲನ್ನು ತೆಗೆದುಕೊಂಡು ಬಂದು ಕಾಮದ ಪಿಶಾಚಿ ಒಳಗಿರ್ತಕ್ಕಂಥ ಇಬ್ಬರು ಗಂಡ ಹೆಂಡತಿ ಕುಡಿಸ್ತಾಳೆ ದಾನಮ್ಮ. ಮಾಡಿದ್ದನ್ನೋ ಯಾವಾಗ ಕುಡಿದು ವಿಷಯದಿಂದ ಕುಡಿದಿರ್ತಕ್ಕಂಥ ಪ್ರಸಂಗದೊಳಗೆ ತಾಯಿ ತೀರಿ ಹೋಗ್ತಾಳೆ, ಪರಪುರುಷನು ಕೂಡ ತೀರಿ ಹೋಗ್ತಾನೆ. ಇವೆಲ್ಲ ಉದಾಹರಣೆಗಳನ್ನು ಯಾಕೆ ಕೊಡ್ತಾರಂತಂದ್ರೆ ಮನಸ್ಸು ಜಾರುವುದು ಸಹಜ, ಮನಸ್ಸು ಜಾರುವುದು ಸಹಜ. ಆ ಜಾರಿರ್ತಕ್ಕಂಥ ಮನಸ್ಸಿನೊಳಗೆ ನೀ ಆ ದಾರಿ ಒಳಗೆ ಹೋಗಬಾರ್ದು ಅನ್ನುವ ಕಾರಣಕ್ಕೋಸ್ಕರವಾಗಿ ದಾನಮ್ಮ ತಾಯಿ ಚರಿತ್ರೆ ಒಳಗೆ ಈ ಉದಾಹರಣೆಯನ್ನು ಹೇಳಾಕತ್ತಾರ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ನಾರಿಯ ಮಣವ ಜಾರಿದರ ವನವಾಸ, ನಾರಿಯ ಮಣವ ಜಾರಿದರ ವನವಾಸ. ಕೇಳ್ರಿ, ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯ. ಆಗಿರ್ತಕ್ಕಂಥವಳು ನಿನ್ನ ದೃಷ್ಟಿ ಗಂಡನ ಮೇಲೆ ಇರಬೇಕು ಅನ್ನುವ ಕಾರಣಕ್ಕೆ ನಮ್ಮ ಹಿರಿಯರು ಬಾಸಿಂಗವನ್ನು ಕಟ್ಕೊಂಡು ಬಂದಿರತಕ್ಕಂಥ ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಮುಂದೆ
ಕೊಟ್ಟು ಕುದಿಯ
ಮಡಿಯಿಂದ ಒಂದಿಷ್ಟು ನೀರು ತೆಗೆದುಕೊಂಡು ಬರಬೇಕು. ಮಡಿಯಿಂದ ಹೆಂಗೆ ನೀರು ತರಬೇಕು ಅಂತಂದರೆ ಮನಸ್ಸು ಒಂದು ಕ್ಷಣನೂ ಜಾರಬಾರ್ದು. ಮನಸ್ಸನ್ನು ಸ್ವಚ್ಛ ಇಟ್ಕೊಂಡು ನೀರು ತಗೊಂಡು ಬಾ ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ಎಲ್ಲಮ್ಮ ನೀರು ತಳ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹೋಗಿರುವಂಥ ಪ್ರಸಂಗದೊಳಗೆ ನೀರು ತುಂಬಿಕೊಂಡು, ಇನ್ನೇನು ನೀರು ತುಂಬ್ಕೋಬೇಕಾಗಿತ್ತು ಅಂತ ಒಂದು ಮಡಿಕೆ ಬೇಕಲ್ಲ, ಮನಸ್ಸು ಸ್ವಚ್ಛ ಇಟ್ಕೊಂಡು ಮಡಿಕೆಯನ್ನು ಮಾಡಬೇಕು ಅಂತ ಅಲ್ಲೇ ಇರುವಂಥ ಉಸುಕನ್ನು ತಗೊಂಡು ಉಸುಕಿನಿಂದ ಮಡಿಕೆಯನ್ನಾಗೆ ಮಾಡ್ತಾಳೆ. ಯಾವಾಗ ಮಡಿಕೆಯನ್ನು ಮಾಡಿದ ತಕ್ಷಣದೊಳಗೆ ನೀರು ತುಂಬಿಕೊಳ್ತಾಳೆ. ನೀರು ತುಂಬಿಕೊಂಡ ತಕ್ಷಣದೊಳಗೆ ಎಲ್ಲೋ ಇರ್ತಕ್ಕಂಥ ಒಂದು ಹಾವು ಬಂದು ಸಿಂಬಿ ಆಕೃತಿ ಒಳಗೆ ಬಂದು ತನ್ನ ತಲೆಯ ಮೇಲೆ ಕೂತ್ಕೊಳ್ತದ ಎಲ್ಲಮ್ಮ ತಾಯಿ ತಲೆಯ ಮೇಲೆ.
ಮಣ್ಣಿನಿಂದ ಮಾಡಿರ್ತಕ್ಕಂಥ ಮಡಿಕೆ ತೆಗೆದುಕೊಂಡು ನೀರು ತುಂಬಿಸಿಕೊಂಡು ಹಾವಿನ ಹೆಡೆಯ ಮೇಲೆ ಆ ಸಿಂಬಿ ಮೇಲೆ ಆ ಮಡಿಕೆ ಇಟ್ಕೊಂಡು ಹೋಗುವಂಥ ಪ್ರಸಂಗದೊಳಗೆ ಆ ನದಿ ಒಳಗೆ ಇಬ್ಬರು ರಾಜ ರಾಣಿ ಸರಸ ಆಡಾಕತ್ತಿದ್ರು. ಅವನು ಅವಳಿಗೆ ನೀರು ಗೊಜ್ಜೋದು, ಇವಳು ಅವನಿಗೆ ನೀರು ಗೊಜ್ಜೋದು. ಯಾವಾಗ ಈ ಸನ್ನಿವೇಶವನ್ನು ನೋಡಿದ ತಕ್ಷಣದೊಳಗೆ ಎಲ್ಲಮ್ಮಳಿಗೆ ಒಂದು ಕ್ಷಣ ಮನಸ್ಸು ಜಾರಿ ಬಿಡುತ್ತದೆ. ನಾ ಯಾವಾಗ ನನ್ನ ಜೊತೆ ನನ್ನ ಜಮದಗ್ನಿ ಮಹರ್ಷಿ ಜೊತೆಗೆ ಹಿಂಗೆ ಆಟ ಆಡೋದು, ಒಂದು ಕ್ಷಣ ಯಾವಾಗ ಮನಸ್ಸು ಜಾರಿ ಬಿಡುತ್ತಲ್ಲ, ಸಿಂಬಿಯಾಗಿ ಇರ್ತಕ್ಕಂಥ ಹಾವು ಕೂಡ ಸರಸರಾಣಿ ಇಳಿದು ಹೋಗಿಬಿಡ್ತು, ಮಣ್ಣಿನ ಮಡಿಕೆಯು ಸಹಿತ ತಾನೇ ಒಡೆದು ಹೋಗಿಬಿಡ್ತು. ಬರೀ ಒಂದು ಕ್ಷಣ ಮನಸ್ಸು ಜಾರಿದ್ದಕ್ಕೋಸ್ಕರವಾಗಿ. ಯಾವಾಗ ನೀರು ತರುವುದು ತಡ ಆತು ಅಂತ ತಿಳ್ಕೊಂಡು ಜಮದಗ್ನಿ ಮಹರ್ಷಿನಿಗೆ ಗೊತ್ತಾಗ್ತದೆ. ಮಗನನ್ನು ಕರೆದು ಹೇಳ್ತಾನೆ ಜಮದಗ್ನಿ ಮಹರ್ಷಿ, ನೋಡು ನಿಮ್ಮ ತಾಯಿಯ ಮನಸ್ಸು ಒಂದು ಕ್ಷಣ ಜಾರಿ ಬಿಟ್ಟದ, ತಗೋ ಈ ಕೊಡ್ಲಿ ತಗೊಂಡು ನಿನ್ನ ತಾಯಿಯನ್ನು ಕಡಿದ್ರೆ ಆ ರುಂಡ ತಗೊಂಡು ಬಾ ಅಂತ ತಿಳ್ಕೊಂಡು ಹೇಳ್ತಾನೆ ಜಮದಗ್ನಿ ಮಹರ್ಷಿ. ಬರೀ ಒಂದು ಕ್ಷಣ ಮನಸ್ಸು ಜಾರಿದ್ದಕ್ಕೋಸ್ಕರವಾಗಿ ತಂದೆ ಮಾತನ್ನ ಪಾಲಿಸಬೇಕು ಅಂತ ತಿಳ್ಕೊಂಡು ಮಗ ಆಗಿರುವಂಥ ಪರಶುರಾಮ ಕೊಡ್ಲಿ ತೆಗೆದುಕೊಂಡು ಹೋಗಿ ತಾಯಿಯ ರುಂಡವನ್ನು ಕತ್ತರಿಸ್ಕೊಂಡು ಬಂದ ಅನ್ನುವಂಥ ಇತಿಹಾಸವನ್ನು ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಮತ್ತು ನಂತರದೊಳಗೆ ಏನು ಬೇಕು ವರ ಅಂತ ತಿಳ್ಕೊಂಡು ಕೇಳಿದಾಗ ತಾಯಿ ಮತ್ತೆ ಮರಳಿ ಜನ್ಮ ಆಗಬೇಕನ್ನುವಂಥ ಎಲ್ಲ ವಿಚಾರವನ್ನು ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಮನಸ್ಸು ಜಾರುವುದು ಸಹಜ. ಮನಸ್ಸು ಜಾರಿದಂಗೆ ನೀ ಅಲ್ಲಿಗೆ ಹೋಗಬಾರ್ದು ಅಂತಾರವ್ರು. ಮನಸ್ಸಿಗೆ ಒಂದಿಷ್ಟು ಶಿಕ್ಷೆ ಕೊಡಬೇಕು. ಮನಸ್ಸು ಹೇಳಿದಂಗೆ ನೀ ಕೇಳುವುದಲ್ಲ, ನೀ ಹೇಳಿದಂಗೆ ಮನಸ್ಸು ಕೇಳಬೇಕು. ಅದಕ್ಕೆ ಈ ಮನುಷ್ಯ ಈ ವ್ಯಕ್ತಿಗೆ ಮನುಷ್ಯ ಅಂತ ಕರೆದಾನ. ಮನಸ್ಸು ಇರುವುದಕ್ಕೆ ಮನುಷ್ಯ ಅಂತ ಕರೆದಾನ. ಆ ಮನಸ್ಸು ಹೇಳಿದಂಗೆ ನೀ ಕೇಳುವುದಲ್ಲ. ಹಾಗಾಗಿ ಚರಿತ್ರೆ ಒಳಗೆ ಹೇಳ್ತಾರೆ, ದಾನಮ್ಮ ತಾಯಿ ಯಾವಾಗ ಆ ಇಬ್ಬರು ದಂಪತಿಗಳಿಗೆ ಆ ತೀರಿ ಹೋಗಿರ್ತಕ್ಕಂಥ ಗಂಡನನ್ನು ಬಿಟ್ಟು ಪರಪುರುಷನ ಜೊತೆಗೆ ಸ್ನೇಹವನ್ನು ಮಾಡಿದ್ದಕ್ಕೋಸ್ಕರವಾಗಿ ದಾನಮ್ಮ ತಾಯಿ ಒಂದಿಷ್ಟು ನೀತಿಯ ಪಾಠವನ್ನು ಹೇಳುವಂಥ ಪ್ರಯತ್ನವನ್ನು ಈ ಪುರಾಣದೊಳಗೆ ಮಾಡ್ಕೊಂಡು ಬರ್ತಾರೆ. ಹೀಗೆ ದಾನಮ್ಮ ತಾಯಿ ಆ ಮಗುವಿನನ್ನು ಮತ್ತು ಅವರ ಲಾಲನೆ ಪೋಷಣೆ ಮಾಡಬೇಕಲ್ಲ, ಅವರ ಸಂಬಂಧಿಕರ ಕನಸಿನೊಳಗೆ ಹೋಗಿ, ಬೀಗರ ಕನಸಿನೊಳಗೆ ಹೋಗಿ, ಅವ್ರ ಕನಸಿನೊಳಗೆ ಹೋಗಿ ನಿಮ್ಮ ಮಗನಿಗೆ ಹಿಂಗಾಗ್ಯದ ಅಂತ ತಿಳ್ಕೊಂಡು ಹೇಳಿದಾಗ ಅವರೆಲ್ಲರೂ ಬಂದು ಆ ಮಗನನ್ನು ಕರ್ಕೊಂಡು ಹೋಗಿ ಸಾಕು ಸಲುಹಿ ದೊಡ್ಡವನನ್ನಾಗಿ ಮಾಡ್ತಾರೆ ಅನ್ನುವಂಥ ವಿಚಾರವನ್ನೆಲ್ಲ ನೋಡ್ಕೊಂಡು ಬರ್ತೀವಿ. ಒಂದು ಕ್ಷಣ ಮನಸ್ಸು ಜಾರಿದ್ದಕ್ಕೋಸ್ಕರವಾಗಿ ಹಿಂಗೆ ವಿಚಾರ ಹೇಳಿದರೆ ಮತ್ತೊಂದು ಪ್ರಸಂಗ ಬರ್ತದೆ. ಒಂದೇ ಮನೆಗೆ ಅಕ್ಕ ತಂಗಿಯರನ್ನು ಇಬ್ಬರನ್ನು ಕೊಟ್ಟಿರ್ತಾರೆ. ಅಕ್ಕ ತಂಗಿಯರನ್ನು ಇಬ್ಬರನ್ನು ಕೊಟ್ಟಿರುವಾಗ ಏಕಕಾಲಕ್ಕೆ ಮದುವೆ ಆಗಿರ್ತದ. ಏಕಕಾಲಕ್ಕೆ ಮದುವೆ ಆಗಿರುವಂಥ ಪ್ರಸಂಗದೊಳಗೆ ಐದು ವರ್ಷ ಬಿಟ್ಟ ಮೇಲೆ ಇಬ್ಬರೂ ಕೂಡ್ಕೊಂಡು ಗುಡ್ಡಾಪುರಕ್ಕೆ ಬಂದು ದಾನಮ್ಮನ ಹೆಸರ ಮೇಲೆ ಸಂತಾನವನ್ನು ಕೊಡುವಂತ ತಿಳ್ಕೊಂಡು ಕಾಯಿ ಕಟ್ಟಿ ಹೋಗಿರ್ತಾರೆ. ಯಾವಾಗ ಕಾಯಿ ಕಟ್ಟಿ ಹೋಗಿರುವಂಥ ಪ್ರಸಂಗದೊಳಗೆ ಸಣ್ಣವಳಿಗೆ ಮಗು ಆಗ್ತದ, ದೊಡ್ಡವಳಿಗೆ ಗಂಡು ಮಗ ಆಗಿರಂಗಿಲ್ಲ. ಕೇವಲ ಸಣ್ಣವಳಿಗೆ ಮಾತ್ರ ಗಂಡು ಮಗ ಆಗಿರ್ತದ, ದೊಡ್ಡವಳಿಗೆ ಗಂಡು ಮಗ ಆಗಿರಂಗಿಲ್ಲ. ಅಂಥ ಪ್ರಸಂಗದೊಳಗೆ ಅವರಿಬ್ಬರು ಅಕ್ಕ ತಂಗಿಯರು ಕೂಡ್ಕೊಂಡು ಗುಡ್ಡಾಪುರಕ್ಕೆ ಹೋಗಿ ದಾನಮ್ಮಗೆ ಒಂದಿಷ್ಟು ಹೋಳಿಗೆ ಎಡಿ ಮಾಡಿ ಬರು ನಡಿ ಅಂತ ತಿಳ್ಕೊಂಡು ಮಗನನ್ನು ಕರ್ಕೊಂಡು ಗುಡ್ಡಾಪುರಕ್ಕೆ ಬಂದಿರ್ತಾರೆ.
ಯಾವಾಗ ಗುಡ್ಡಾಪುರಕ್ಕೆ ಬಂದಿರುವಂಥ ಪ್ರಸಂಗದೊಳಗೆ ಕುಡಿಯಲಿಕ್ಕೆ ನೀರು ನೋಡ್ತಾರೆ, ನೀರಾಗಿದ್ದು. ಅವಾಗ ದೊಡ್ಡಮ್ಮ ಅಂತಾಳ, ಇಲ್ವಾ ತಂಗಿ ಒಂದು ಸ್ವಲ್ಪ ನೀರು ತೊಗೊಂಡು ಬರ್ತೀನಿ, ನೀರಾಗ್ಯಾವ ಅಂತ ತಿಳ್ಕೊಂಡು ಹೇಳಿದ್ದಕ್ಕೆ ಅವಾಗ ಆಯ್ತವ ನೀರು ತೊಗೊಂಡು ಬಾಕ ಅಂತ ತಿಳ್ಕೊಂಡು ಅಕ್ಕನನ್ನು ಕೊಟ್ಟು ಕಳಿಸ್ತಾಳೆ. ಅಕ್ಕನನ್ನು ಕೊಟ್ಟು ಕಳಿಸುವಂಥ ಪ್ರಸಂಗದೊಳಗೆ ಮನೆಯೊಳಗಿರುವಂಥ ಈ ಮಗ ಅಂತಾನೆ, ತಂಗಿ ಮಗ ಅವ ಹೇಳ್ತಾನೆ ಏನಂತ, ಅವ ನಾನು ದೊಡ್ಡಮ್ಮನ ಜೊತೆಗೆ ಹೊಕ್ಕಿನಿ ಅಂದವ. ನಾನು ದೊಡ್ಡಮ್ಮನ ಜೊತೆಗೆ ನೀರು ತರಾಕ ಬಾವಿಗೆ ಹೊಕ್ಕಿನಿ ಅಂದ. ಬಾವಿಗೆ ಹೊಕ್ಕಿನಿ ಅಂದಕೊಳ್ಳಿ ಈಕೆಂತಾಳ, ಮತ್ತು ದೊಡ್ಡಮ್ಮ ಅಂದ್ರೆ ನಿನಗೆ ಭಾಳ ಪ್ರೀತಿಪ್ಪ, ಆಯ್ತು ಹೋಗು ಅಂತ ತಿಳ್ಕೊಂಡು ದೊಡ್ಡಮ್ಮನ ಜೊತೆಗೆ ನೀರು ತರ ಕಳಿಸ್ಕೊಟ್ಲು. ಆದರೆ ದೊಡ್ಡಮ್ಮನ ತಲೆ ಒಳಗೆ ವಿಚಾರ ಹಿಂಗೆ ಬಂತಲ್ಲ, ಆಕೆ ಅಂತಾಳೆ, ನಾವಿಬ್ಬರೂ ಸೇರಿ ಸಂಕಲ್ಪ ಮಾಡಿ ಹೋಗಿದ್ದೀವಿ, ಸಣ್ಣವಳಿಗೆ ಮಾತ್ರ ಮಗನನ್ನು ಕೊಟ್ಟು ನನಗೆ ಯಾಕೆ ಮಗನನ್ನು ಕೊಡಲಿಲ್ಲ, ನನಗೆ ಮಗನನ್ನು ಕೊಟ್ಟಿಲ್ಲ ಅಂತಂದ ಮೇಲೆ ಅಕ್ಕಿಗರ ಯಾಕೆ ಮಗ ಇರಬೇಕು ಅಂತ ಕೆಟ್ಟ ವಿಚಾರ ತಲೆ ಒಳಗೆ ಹೋಗ್ತೈತೆ ನೋಡ್ರಿ. ಯಾವಾಗ ನೀರು ತುಂಬುವಂಥ ಬಾವಿ ಒಳಗೆ ಮಗ ನೀರು ಆಟ ಆಡಕತ್ತಿತ್ತು, ಕಾಲು ಬಡಿಯಾಕತ್ತಿತ್ತು. ಬಡಿಯುವಂಥ ಪ್ರಸಂಗದೊಳಗೆ ಹೇಳ್ತಾಳ ದೊಡ್ಡಮ್ಮ, ಹೇ ಸುಮ್ಕುಂದರು, ಹೇ ಸುಮ್ಕುಂದರು. ಅವಾಗ ಹುಡುಗಂತದ, ನಾ ನೀರೊಳಗೆ ಆಟ ಆಡವನ, ಏನು ಮಾಡಕ್ಕಿದಿ ಅಂತದು. ಸಣ್ಣ ಹುಡುಗ ಏನು ಮಾಡಕ್ಕಿದಿ ಅಂತ ತಿಳ್ಕೊಂಡು ಅಂದ ತಕ್ಷಣದೊಳಗೆ ಎಲ್ಲಿತ್ತು ಏನೋ ಸಿಟ್ಟು, ಆ ಸಿಟ್ಟಿಗೇರಿ ಆ ತಾಯಿ ಮಗನ ಆ ಎರಡೂ ಕಾಲನ್ನು ಕಟ್ಟತಾಳ, ಕೈಗಳನ್ನು ಕಟ್ತಾಳ, ಕಟ್ಟಿ ಒಂದು ಕಲ್ಲು ಕಟ್ತಾಳ ದುಬ್ಬಕ್ಕೆ. ಕಲ್ಲು ಕಟ್ಟಿ ಅದೇ ಬಾವಿ ಒಳಗೆ ಮಗನನ್ನು ಎತ್ತಿ ಬೀಸಾಕಿ ಬಿಡ್ತದ ನೋಡ್ರಿ. ಮನಸ್ಸು ನೋಡ್ರಿ, ಒಂದು ಕ್ಷಣ ಹೆಂಗೆ ಕೆಟ್ಟದ್ದು ವಿಚಾರ ಮಾಡ್ತು ಅಂತ ಅದು ಏನು ಮಾಡ್ತದೆ ಹೇಳೋಕ್ಕಾಗೋದಿಲ್ಲ. ಯಾವಾಗ ಆ ದೊಡ್ಡಮ್ಮ ಆ ಮಗನನ್ನ, ಜೀವಂತ ಮಗನನ್ನ, ಹತ್ತು ವರ್ಷದ ಮಗನನ್ನ ನೀರೊಳಗೆ ಒಗೆದು ಬಿಟ್ಲಲ್ಲ, ದಾನಮ್ಮ ಅಂತ ಕೂಗಿ ನೀರೊಳಗೆ ಬಿದ್ದು ಬಿಡ್ತದ. ಯಾವಾಗ ನೀರೊಳಗೆ ಬಿದ್ದ ತಕ್ಷಣ ಮಗು ನೀರೊಳಗೆ ಬಿತ್ತು ಅಂತ ತಿಳ್ಕೊಂಡು ಈಕೆ ಎದಿ ಎದಿ ಬಡ್ಕೊಂಡು ನಾಟಕ ಮಾಡ್ಕೋತ ಅಳಾಕ್ ಚಾಲು ಮಾಡಿದ್ಲು ಮ್ಯಾಗ. ಯಾವಾಗ ಎದಿ ಎದಿ ಬಡ್ಕೋತ ಮೇಲ್ಗಡೆ ಬಂದಲ್ಲ, ಸುತ್ತಳ್ಳಿ ಮಂದಿ ಅವ್ರು ಇವ್ರು ಎಲ್ಲರೂ ಕೂಡ ಓಡೋಡಿ ಬಂದು ಕೆಳಗೆ ಜಿಗಿತಾರೆ. ಎಲ್ಲಿ ಹೋದ್ರು ಸಹಿತ ಮಗ ಸಿಗಾಕತ್ತಾಗ್ಯಾರಿಲ್ಲ, ಪೂರ್ತಿ ಕೆಳಗಡೆ ಹೋಗಿತ್ತು. ಕೆಳಗಡೆ ಹೋಗಿರ್ತಕ್ಕಂಥ ಮಗ ಸತ್ತು ಹೋದ ಅಂತ ಈಕೆ ಒಂದು ಕಡೆ ವಿಚಾರ ಮಾಡಕತ್ತಾಳ, ಮನಸ್ಸಿನೊಳಗೆ ವಿಚಾರ ಮಾಡ್ತಾಳೆ. ಮೇಲಿನಿಂದ ಮಗ ಸತ್ತ, ಮಗ ಬಾವ್ಯಾಗ ಬಿದ್ದು ಬಾವ್ಯಾಗ ಬಿದ್ದ ಅಂತ ತಿಳ್ಕೊಂಡು ಎಲ್ಲರೂ ಈಜು ಎಲ್ಲಿ ಮಗ ಸಿಗಲಿಲ್ಲ. ಕೊನೆಯದಾಗಿ ಒಂದಿಬ್ಬರು ಯಾರು ಹೇಳ್ತಾರೆ, ಒಂದು ಹಗ್ಗಕ್ಕೆ ಒಣಕಿ ಕಟ್ಟಿ ಅದನ್ನು ಕೆಳಗೆ ಬಿಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅವಾಗ ಒಣಕಿ ಕಟ್ಟಿ ಕೆಳಗಡೆ ಬಿಟ್ಟ ತಕ್ಷಣದೊಳಗೆ ಅಲ್ಲಿ ಏನಾಗಿತ್ತು ಅಂತಂದರೆ, ಮ್ಯಾಗ ದಾನಮ್ಮ ಅಂತ ಕೂಗಿ ಕರೆದಿದ್ದಕ್ಕೋಸ್ಕರವಾಗಿ ಸಾಕ್ಷಾತ್ ದಾನಮ್ಮ ದೇವಿ ಕೆಳಗಡೆ ಬಂದು ಆ ಮಗನನ್ನು ತನ್ನ ತೊಡೆ ಮೇಲೆ ಕುಂದರಿಸಿಕೊಂಡು ತಾ ಕೈಯಾರ ಮಾಡಿರುವಂಥ ಹೋಳಿಗೆಯನ್ನು ತಿನ್ನಿಸ್ಕೋತ ಕುಂತಿದ್ಲು ದಾನಮ್ಮ ತಾಯಿ. ಆ ಮಗು ಕೆಳಗಡೆ ಜೀವಂತಿತ್ತಲ್ಲ ಮಗು, ಆ ಮಗು ಹಗ್ಗ ಬಂದ ತಕ್ಷಣದೊಳಗೆ ದಾನಮ್ಮ ಅಂತಾಳ, ಆಯ್ತಪ್ಪ ನಿಮ್ಮವ್ ಕರಿಯಾಕತ್ತಾಳ, ಇನ್ ಮೇಲೆ ಹೋಗು. ಆ ಒಣಕಿ ಮೇಲೆ ಕುಂತ್ಕೊಂಡು ಮಗು ಮೇಲ್ಗಡೆ ಬರ್ತದ. ಮೇಲ್ಗಡೆ ಬಂದ ತಕ್ಷಣದೊಳಗೆ ಆಗಲೇ ತಾಯಿ ಬಂದು ನಿಂತಿದ್ಲು. ಅಮ್ಮ ಅಮ್ಮ ಅಂತ ಕೂಗ್ತದ. ಯಾಕಪ್ಪ ಯಾ ಹಿಂಗ್ಯಾಕಾತು ಹಿಂಗ್ಯಾಕಾತು? ಇಲ್ಲ ಅದನ್ನೆಲ್ಲ ಬಿಡು, ಕೆಳಗಡೆ ದಾನಮ್ಮ ಇದ್ಲು, ದಾನಮ್ಮನೇ ನನಗೆ ಸ್ವತಃ ಹೋಳಿಗೆ ತಿನ್ನಿಸಿದ್ಲು ಅಮ್ಮ, ಹೋಳಿಗೆ ತಿನ್ನಿಸಿದ್ಲು ಅಂತ ಹೇಳ್ತದ ಅದು ಮಗು. ಯಾವಾಗ ಹೋಳಿಸಿ ತಿನ್ನಿಸಿದ್ಲು ತಿನ್ನಿಸಿದ್ಲು ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ತಾಯಿಗೆ ಮನಸ್ಸು ತಡೆಯಂಗಿಲ್ಲ. ನೀ ಹೆಂಗೆ ಬಾವಿ ಒಳಗೆ ಜಾರಿ ಬಿದ್ದಿ, ಹೆಂಗೆ ಜಿದ್ದು ಬಿದ್ದಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಮಕ್ಕಳು ನೋಡಿ ಸುಳ್ಳು ಹೇಳೋದಿಲ್ಲ. ಮಕ್ಕಳು ಮಕ್ಕಳು ಒಟ್ಟು ಸುಳ್ಳು ಹೇಳೋದಿಲ್ಲ. ಆ ಮಗು ಇದ್ದಕ್ಕಿದ್ದಂಗೆಲ್ಲ ನಿಜ ಹೇಳಾಕತ್ತಿ ಬಿಡ್ತದು. ಏನಿಲ್ಲ, ಮತ್ತು ನಾನು ನೀರಾಗ ಹಿಂಗೆ ಕಾಲು ಬಡಿಯಾಕತ್ತಿದ್ದೆ, ಬಡಿಯುವಂಥ ಪ್ರಸಂಗದೊಳಗೆ ದೊಡ್ಡಮ್ಮ ನನ್ನ ಕೈಯ ಕಾಲ ಕಟ್ಟಿ ಒಗೆದು ಬಿಟ್ಲು. ತಂಗಿಗೆ ಸಿಟ್ಟು ಬರಲಿಲ್ಲ. ತಂಗಿ ಅಕ್ಕನಿಗೆ ಹೇಳ್ತಾಳೆ, ಅಕ್ಕ ನಾ ನೀನು ಹಿಂಗೆ ಮಾಡಿದ್ದಕ್ಕೆ ಸಿಟ್ಟು ಮೇಲೆ ನಿನ್ನ ಮೇಲೆ ಆಗುವುದಿಲ್ಲ, ನೀ ಹಿಂಗೆ ಮಾಡಿದ್ದಕ್ಕೆ ಸಾಕ್ಷಾತ್ ದಾನಮ್ಮ ತಾಯಿ ಕೈ ಒಳಗೆ ನನ್ನ ಮಗ ಹೋಳಿಗೆ ತಿನ್ನುವಂಗ ಮಾಡಿದ್ಲಲ್ಲ, ನಿನಗೆ ನನಗೆ ಸಾಷ್ಟಾಂಗ ನಮಸ್ಕಾರ ಅಂತ ಅಕ್ಕಗೆ ನಮಸ್ಕಾರ ಮಾಡ್ತಾಳಕ್ಕಿ. ಇದು ಸಂಸಾರ ಹಿಂಗಿರಬೇಕು. ಆಕೆ ಹಂಗೆ ಮಾಡ್ಯಾಳ ಅಂತ ತಿಳ್ಕೊಂಡು ಹಿಂಗೆ ಸಿಟ್ಟಿಗೇರುವುದಲ್ಲ. ನಿಮ್ಮ ಸಂಸಾರದೊಳಗೆ ಒಂದು ಮಾತು ಬರ್ತಿರ್ತದೆ, ಯಾವುದೋ ಅಚಾತುರ್ಯಕ್ಕೆ ಒಳಗಾಗಿ ಒಂದು ಮಾತು ಹೋಗ್ತಿರ್ತದೆ. ಒಮ್ಮೆಲೆ ಸಿಟ್ಟಿಗೇರಿ ಜಗಳ ತಕ್ಕೊಂಡು ಮನಸ್ತಾಪ ಮಾಡ್ಕೊಂಡು ಅದ ಮನಸ್ತಾಪದೊಳಗೆ ಜೀವನ ಪರ್ಯಂತರ ಕೊರಗುವುದಲ್ಲ. ಎಷ್ಟರ ಮಟ್ಟಿಗೆ ನಮ್ಮ ವಾತಾವರಣ ಕೆಟ್ಟದ ಅಂತಂದರೆ, ನೀವು ದಾರಿ ಒಳಗೆ ಅಲ್ಲೇ ಇಲ್ಲೇ ನೋಡ್ತೀರಿ, ಒಂದೇನಾದರೂ ಅಚಾ ಅಚಾನಕ್ಕಾಗಿ ಗುಬ್ಬಿ ಸತ್ತು ಬಿತ್ತು ಅಂತಂದರೆ, ಕಾಗಿ ಸತ್ತು ಬಿತ್ತು ಅಂತಂದರೆ, ಕಾಗಿ ಸುತ್ತಮುತ್ತ ತನ್ನ ಬಳಗ ಎಲ್ಲ ಬಂದು ಕುತ್ಕೊಳ್ತಾವ. ನೋಡಿರೇನ್ರಿ ಎಲ್ಲ? ಕಾಗಿ ಸುತ್ತಮುತ್ತ ತನ್ನ ಬಳಗ ಬಂದು ಕುತ್ಕೊಳ್ತಾವ. ಸಾಲದಕ್ಕೆ ಬಿಡ್ರಿ, ಒಂದು ಯಾವುದಾದ್ರೂ ಮಂಗನ ಮರಿ ಸತ್ತು ಅಂತಂದ್ರೆ ಆ ಮಂಗಗಳೆಲ್ಲ ಬಂದು ಕೂಡ್ಕೊಳ್ತಾವ. ಇವತ್ತು ಪರಿಸ್ಥಿತಿ ಎಷ್ಟು ಕೆಟ್ಟದಲ್ಲ ವಾತಾವರಣದೊಳಗೆ. ಒಂದ ಹೊಟ್ಟಿ ಒಳಗೆ ಹುಟ್ಟಿರ್ತಕ್ಕಂಥ ಅಣ್ಣ ಸತ್ತವ ಅಂತಂದ್ರೆ ತಮ್ಮ ಮಣ್ಣಿಗೆ ಹೋಗದೆ ಇರುವಂಥ ಪ್ರಸಂಗವನ್ನು ನಾವು ಇವತ್ತಿನ ದಿವಸ ನೋಡಾಕತ್ತೀವಿ. ವಾತಾವರಣಗಳು ಎಷ್ಟು ಸೂಕ್ಷ್ಮ ಹಾಕೋತ ಹಾಕೋತ ಹೊಂಟಾವ. ಇಂಥ ಪುರಾಣ ಪುಣ್ಯಕಥೆಗಳು ಯಾಕೆ ಹೇಳ್ತಾವ ಅಂತಂದ್ರೆ, ಯಾರು ಶಾಶ್ವತವಾಗಿರ್ಲಾಕ ಬಂದಿಲ್ಲ ಭೂಮಿ ಮೇಲೆ, ಯಾರು ಶಾಶ್ವತವಾಗಿರಕ್ಕೆ ಬಂದಿಲ್ಲ. ಇರುವಷ್ಟು ದಿವಸ ನನ್ನವರು ತನ್ನವರು ಅವರು ಇವರು ಅನ್ನುವಂಥದ್ದನ್ನು ಎಲ್ಲರೂ ಸಮಾನ ಭಾವದಿಂದ ಕಾಣ್ಕೋಬೇಕನ್ನುವ ಕಾರಣಕ್ಕೋಸ್ಕರವಾಗಿ ಊರೊಳಗೆ ಊರೊಳಗೆ ಅವರು ಇವರು ಅದೀವಿ ಅಂತಂದ ಮೇಲೆ ಇರೋದ ಒಂದಿಷ್ಟು ಮನಸ್ತಾಪ ಅವು ಬರ್ತಿರ್ತಾವೆ. ಆದರೆ ಜ್ಞಾನಿ ಯೋಗಿಗಳಾಗಿರ್ತಕ್ಕಂಥ ಸಂತ ಮಹಾವೀರರು, ಭಾಳಷ್ಟು ಜನ ಮಹಾವೀರರ ಭಾವಚಿತ್ರವನ್ನು ನೋಡಿರಿ. ಮಹಾವೀರರ ಭಾವಚಿತ್ರದ ಮುಂದ್ಗಡೆ ಎರಡು ಪ್ರಾಣಿಗಳನ್ನು ಮಲಗಿಸ್ಯಾರ. ಎರಡು ಪ್ರಾಣಿಗಳು, ಒಂದು ಕಡೆ ಹುಲಿ ಮಲಗಿಸ್ಯಾರ, ಒಂದು ಕಡೆ ಆಕಳನ್ನು ಮಲಗಿಸ್ಯಾರ. ಸಾಲದ್ದಕ್ಕ ಇನ್ನೊಂದು ಕಡೆ ಏನು ತೋರಿಸ್ಯಾರ ಅಂತಂದ್ರೆ ಒಂದು ಬುಟ್ಟಿ ಇಟ್ಟಾರ. ಆ ಬುಟ್ಟಿ ಒಳಗ ಹುಲಿನೂ ಕೂಡ ಊಟ ಮಾಡಕತ್ತದ, ಆಕಳನು ಕೂಡ ಊಟ ಮಾಡಕತ್ತದ. ಹೆಂಗೆ ಸಾಧ್ಯ ರೀ ಅಜ್ಜಾರ ಇದು? ನೀವೆಲ್ಲ ಪ್ರಶ್ನೆ ಮಾಡ್ತಿರ್ಬೇಕು. ಪರಸ್ಪರ ವೈರಿ ಪ್ರಾಣಿ ಅಲ್ಲ. ಹುಲಿಯನ್ನು ನೋಡಿದ್ರೆ ಆಕಳ ಅನ್ಸ್ತದ, ಆದರೆ ಹುಲಿ ಆಕಳ ಮೇಲೆ ಯಾವಾಗ ಪ್ರಯೋಗ ಮಾಡಿನಂತ ಅದಂತಿರ್ತದ. ಕೇಳ್ರಿ, ಭಾಳಷ್ಟು ಲಕ್ಷ ಕೊಡಬೇಕು. ಯಾವಾಗ ಒಂದು ಕಡೆ ಹುಲಿ ಒಂದು ಕಡೆ ಆಕಳು ಮಲಗಿರುವಂಥ ಪ್ರಸಂಗದೊಳಗೆ ಎರಡೂ ಹುಲಿಗೆ ಮತ್ತು ಆಕಳನ್ನು ಒಂದೇ ಬುಟ್ಟಿ ಒಳಗೆ ತಿನ್ಸಾಕ್ ಬಿಟ್ಟಾರ. ತಿನ್ಸಾಕ್ ಬಿಟ್ಟಿರುವಂಥ ಪ್ರಸಂಗದೊಳಗೆ ಸಾಲದ್ದಕ್ಕ ಒಂದು ಕಡೆ ಹುಲಿಯ ಕೆಚ್ಚಲ ಹಾಲನ್ನ ಆಕಳ ಕರ ಹೋಗಿ ಕುಡಿಯಾಕತ್ತದ, ಆಕಳ ಕೆಚ್ಚಲ ಹಾಲನ್ನ ಹುಲಿ ಮರಿ ಬಂದು ಕುಡಿಯಾಕತ್ತದ. ಇವೆಲ್ಲ ಹೆಂಗೆ ಸಾಧ್ಯ ನೋಡ್ರಿ? ಬೇಕಾದ್ರೆ ಮನಿ ಒಳಗೆ ಭಾವಚಿತ್ರ, ಮಹಾವೀರರ ಭಾವಚಿತ್ರ ಇತ್ತು ಅಂದ್ರೆ ತೆಗೆದು ನೋಡ್ರಿ. ಸಂತರು ಮಹಾತ್ಮರು ಎಲ್ಲೆಲ್ಲಿ ಇರ್ತಾರಲ್ಲ, ಎಷ್ಟ ವೈರಿ ಪ್ರಾಣಿಗಳು ಇದ್ರೂ ಸಹಿತ ತಮ್ಮ ವೈರಿ ಭಾವವನ್ನು ಮರೆತು ಎಲ್ಲರೂ ಸಾಧು ಪ್ರಾಣಿಗಳ ಅಕ್ಕವನ್ನುವ ಕಾರಣಕ್ಕೆ ಆ ಉದಾಹರಣೆಗಳನ್ನು ಎಲ್ಲ ಕಡೆ ತೋರಿಸಿರ್ತಕ್ಕಂಥ ಚಿತ್ರವನ್ನು ನೋಡ್ತೀವಿ ನಾವೆಲ್ಲ. ತಮಗೆಲ್ಲ ಗೊತ್ತದೆ.
ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಹಿಂದಿನ ಅಪ್ಪಯ್ಯ ಮಹಾಸ್ವಾಮಿಗಳು ಐಗಳ ಒಳಗೆ ಇರುವಂಥ ಪ್ರಸಂಗದೊಳಗೆ ಸಿಂಧೂರ ಲಕ್ಷ್ಮಣ ಸಿಂಧೂರ ಲಕ್ಷ್ಮಣ ಅವನ ಕಾಯಕ ಏನಾಗಿತ್ತು ಅಂತಂದರೆ, ಯಾರು ಶ್ರೀಮಂತರನ್ನುವಂಥವ್ರು ಇರ್ತಾರಲ್ಲ, ಶ್ರೀಮಂತರ ಹತ್ರ ಹಣವನ್ನು ದರೋಡೆ ಮಾಡುವುದು, ಕಳ್ಳತನ ಮಾಡಿ ಆ ಹಣ ತಗೊಂಡು ಬಂದು ಯಾರು ಬಡವರು ಇರ್ತಾರಲ್ಲ ಬಡವರಿಗೆ ಹಂಚುವಂಥ ಕಾಯಕ ಮಾಡ್ತಿದ್ದ. ಅವನ ಜೊತೆಗೆ ಒಂದು ಆರು ಮಂದಿ ಆರು ಮಂದಿ ಸಹಾಯಕರಿದ್ದರು. ಇವರೆಲ್ಲರೂ ಒಂದು ದರೋಡೆಕಾರರ ಗುಂಪಾಗಿತ್ತು. ಹೆಸರಿಗಷ್ಟ ದರೋಡೆ ಮಾಡ್ತಿದ್ರು, ಆದರೆ ಅವನ ಕಾಯಕ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸಿಂಧೂರು ಲಕ್ಷ್ಮಣಂದು. ಯಾವಾಗ ಸಿಂಧೂರ ಲಕ್ಷ್ಮಣನೇ ಹಿಡಿಬೇಕು ಅಂತ ತಿಳ್ಕೊಂಡು ಜತ್ತದ ಪೋಜದಾರ್ ಅಂತ ತಿಳ್ಕೊಂಡು ಬೆನ್ನು ಹತ್ತಿ ಬೆನ್ನು ಹತ್ತಿ ಬೆನ್ನು ಹತ್ತಿ ಐಗಳ ಕಡೆ ಬರ್ತಾನೆ. ಐಗಳಿ ಒಳಗೆ ಬಂದಿರುವಂಥ ಪ್ರಸಂಗದೊಳಗೆ ಸಿಂಧೂರ ಲಕ್ಷ್ಮಣ ಅಲ್ಲೇ ಐಗಳಿ ಒಳಗಿರ್ತಕ್ಕಂಥ ಅಪ್ಪಯ್ಯ ಸ್ವಾಮಿ ಕೂತಿರುವಂಥ ಪ್ರಸಂಗದೊಳಗೆ ಅಪ್ಪಯ್ಯ ಸ್ವಾಮಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆ ಸಿಂಧೂರ ಲಕ್ಷ್ಮಣ. ಯಾಕಪ್ಪ ಏನಾಯ್ತು ಹಿಂಗ್ಯಾಕೆ? ಏನಿಲ್ರಪ್ಪ, ಮತ್ತು ನನ್ನ ಪ್ರಾಣ ಹೋಗೋ ಪ್ರಸಂಗ ಬಂದದ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ, ಯಾರು ಬರ್ತಾರೆ ಬರಲಿ ಕುತ್ಕೊಂಡು ಅಂತ ತಿಳ್ಕೊಂಡು ಕುಂತಿರುವಂಥ ಪ್ರಸಂಗದೊಳಗೆ ಸಿಂಧೂರ ಲಕ್ಷ್ಮಣನನ್ನ ಒಂದು ಕ್ಷಣ ಅಪ್ಪಯ್ಯ ಮಹಾಸ್ವಾಮಿಗಳ ಕಣ್ಣಾರೆ ಕಣ್ಣಿಟ್ಟು ನೋಡಿಬಿಡ್ತಾರೆ. ಜೀವಂತವಾಗಿರ್ತಕ್ಕಂಥ ಸಿಂಧೂರ ಲಕ್ಷ್ಮಣ ಜಿಂಕಿಯಾಗಿ ಪರಿವರ್ತನೆ ಆಗ್ತಾನೆ, ಜಿಂಕಿಯಾಗಿ ಪರಿವರ್ತನೆ ಅಪ್ಪಯ್ಯ ಮಹಾಸ್ವಾಮಿಗಳ ಬರೀ ಕಣ್ಣಿನ ದೃಷ್ಟಿ ಬಂದದ್ದಕ್ಕೆ. ಲಿಂಗವನ್ನು ನೋಡಿ ನೋಡಿ ಆ ಶಕ್ತಿಯನ್ನು ಪಡೆದಿರ್ತಕ್ಕಂಥ ಅಪ್ಪಯ್ಯ ಮಹಾಸ್ವಾಮಿಗಳಿಗೆ ತ್ರಿಕಾಲ ಜ್ಞಾನಿಗಳು ಅಂತ ಕರಿತೀವಿ. ಅವರ ಜೊತೆಗೆ ಬಂದಿರತಕ್ಕಂಥ ಸಹಚರರು ಅವ್ರನ್ನೆಲ್ಲರನ್ನು ಮಲಗಳನ್ನಾಗಿ ಮಾಡಿ ಪರಿವರ್ತನೆ ಮಾಡಿಬಿಟ್ಟ. ಪೌಜ್ದಾರ್ ಬಂದು ನೋಡ್ರಿ, ಆ ಕಡೆದ್ದ ಜತ್ತ ಸಂಸ್ಥಾನ ಪೌಜ್ದಾರ್ ಬಂದು ಹಿಡಿಬೇಕಲ್ಲ ಸ್ವಾಮಿಗಳೇ, ಮತ್ತಿಲ್ಲೊಬ್ರು ಬಂದಿದ್ರಲ್ಲ ದರೋಡೆಕೋರರು ಬಂದಿದ್ರು, ಮತ್ತೆ ಎಲ್ಲಿ ಹೋದ್ರು ಅಂತ ಕೇಳಿದ್ರು. ಎಲ್ಲಂದ್ರಪ್ಪ ಇಲ್ಲಿ ಯಾರು ಬಂದಿಲ್ಲ. ಅಪ್ಪಯ್ಯ ಮಹಾಸ್ವಾಮಿಗಳ ದೃಷ್ಟಿಕೋನ ಎಂಥದ ನೋಡ್ರಿ. ಆ ಸಿಂಧೂರು ಲಕ್ಷ್ಮಣನ ಬದುಕಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಅವರಂದ್ರು, ಇಲ್ಲಿ ಯಾರು ಬಂದಿಲ್ಲ ಬಿಡಪ್ಪ, ಮತ್ತೆ ಯಾರು ಬಂದಿಲ್ಲ ಅನ್ರಿ, ಮತ್ತೆ ಇವೆಲ್ಲ ಜಿಂಕಿ ಮೊಲ ನಿಮ್ಮ ಅನ್ರಿ. ಹೌದಪ್ಪ ನಮ್ಮವ ಇವು. ಅವ ಪೌಜ್ದಾರ ಒಂದು ಸ್ವಲ್ಪ ಮಾಂಸಾಹಾರಿಯಾಗಿದ್ದ ಮಾಂಸಾಹಾರಿಯಾಗಿದ್ದ ಜಿಂಕಿಯನ್ನು ನೋಡಿದ ತಕ್ಷಣದೊಳಗೆ ಬಾಯಿ ಚಪ್ಪರ್ಸಾಕತ್ತಿದ್ ನೋಡ್ರಿ ಅವ. ಯಾವಾಗ ಬಾಯಿ ಚಪ್ಪರ್ಸಾಕತ್ತಿದಲ್ಲ ಅಪ್ಪಯ್ಯ ಸ್ವಾಮಿಗಳಿಗೆ ಗೊತ್ತಾತು ಇವನಿಗೆ ಆ ಜಿಂಕಿ ಮೇಲೆ ಮೋಹ ಆಗ್ಯದ. ಮಾಂಸಾಹಾರಿಗಳಿಗೆ ಒಂದಿಷ್ಟು ಆ ಪ್ರಾಣಿಗಳನ್ನ ನೋಡಿದ ತಕ್ಷಣದಾಗ ಮೋಹ ಆಗೋದಲ್ಲ, ಮೋಹ ಆಗ್ಯದ ಅಂತ ತಿಳ್ಕೊಂಡು ಅಪ್ಪಯ್ಯ ಸ್ವಾಮಿಗಳಿಗೆ ಗೊತ್ತಾತು. ಅಪ್ಪಯ್ಯ ಸ್ವಾಮಿಗಳಂತಾರೆ, ಯಾಕಪ್ಪ ಏನೋ ವಿಚಾರ ಮಾಡಕತ್ತಿಯಲ್ಲ, ಯಾರಿಗೆ? ಆ ಪೌಜ್ದಾರಿಗೆ ಅಂತಾರೆ. ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ಅಪ್ಪಯ್ಯ ಮುತ್ಯ ಕೇಳಿದ ತಕ್ಷಣದೊಳಗೆ ಅವಾಗ ಅವಂದ ಮತ್ತು ನಮ್ಮ ಕಾಯ್ಕಣ ಅದೈತ್ರಪ್ಪ, ಮತ್ತು ಆ ಜಿಂಕಿ ಮೇಲೆ ಮೋಹ ಆಗ್ಯದ ಅಂದ್ರು. ಯಾವಾಗ ಜಿಂಕಿ ಮೇಲೆ ಮೋಹ ಆಗ್ಯದ ಅಂದ ತಕ್ಷಣದಾಗ ಅಪ್ಪಯ್ಯ ಸ್ವಾಮಿಗಳಂತಾರೆ, ಅದ ಜಿಂಕಿನ ನಿನ್ನೊಂದು ಮುಂದೊಂದು ದಿವಸ ನಿನ್ನ ಮೃತ್ಯುಗೆ ಕಾರಣ ಆಕೈತಿ ಅಂತ ತಿಳ್ಕೊಂಡು ಮನಸ್ಸಿನಾಗ ಅನ್ಕೊಂಡು ಬಿಡ್ತಾರೆ. ಮುಂದೊಂದು ದಿವಸ ಅದ ಜಿಂಕಿ ಜೀವಂತವಾಗಿ ಮತ್ತೆ ಸಿಂಧೂರು ಲಕ್ಷ್ಮಣ ಆಗಿ ಕಲ್ಲಳ್ಳಿ ಒಳಗೆ ಅದೇ ಪೋಜ್ದಾರನನ್ನ ರುಂಡಾ ಕಟ್ಟು ಮಾಡಿ ಅದು ಊರ ಅಗಸಿ ಬಾಕಲಿಗೆ ಹಾಕಿರ್ತಕ್ಕಂಥ ಇತಿಹಾಸವನ್ನು ಅಪ್ಪಯ್ಯ ಸ್ವಾಮಿ ಚರಿತ್ರೆ ನಾವೆಲ್ಲ ನೋಡ್ಕೊಂಡು ಬರ್ತೀವಿ.
ಮಹಾತ್ಮರು ಯಾವಾಗ ಹೆಂಗಿರ್ತಾರಂತ ಹೇಳಕ್ಕೆ ಬರುವುದಿಲ್ಲ. ಅಂತ ಅಪ್ಪಯ್ಯ ಮಹಾಸ್ವಾಮಿಗಳು ನಡೆದಾಡಿರ್ತಕ್ಕಂಥ ಪವಿತ್ರ ಸ್ಥಳದೊಳಗೆ ನಾವು ನೀವೆಲ್ಲರೂ ಸೇರಿಕೊಂಡು ಭವ್ಯವಾಗಿರ್ತಕ್ಕಂಥ ರಥೋತ್ಸವವನ್ನು ಮಾಡುವುದು. ಶ್ರೀಮಠದ ಅಜ್ಜವರು, ಪ್ರಸ್ತುತ ಶ್ರೀಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ನಾಗನೂರಿನ ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠಕ್ಕೆ ಅಧಿಕಾರ ವಹಿಸಿಕೊಂಡಾಗಿಂದ ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ, ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠದ ಕೆಳಗಡೆ ಎಂಬತ್ತು ಶಿಕ್ಷಣ ಸಂಸ್ಥೆಗಳದಾವು. ಎಂಬತ್ತು ಶಿಕ್ಷಣ ಸಂಸ್ಥೆಗಳದಾವು. ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್, ಆ ಕಾಲೇಜ್, ಈ ಕಾಲೇಜ್, ಎಂಬತ್ತು ಶಿಕ್ಷಣ ಸಂಸ್ಥೆಗಳು ಇದ್ದರೂ ಸಹಿತ ಬಿಡುವಿಲ್ಲದ ಕಾರ್ಯಗಳ ಮಧ್ಯದೊಳಗೂ ಸಹಿತ ನಿಮ್ಮ ಶಿರಹಟ್ಟಿ ಗ್ರಾಮದ ಭಕ್ತರಿಗೋಸ್ಕರವಾಗಿ ನಿಮಗೆಲ್ಲ ದರ್ಶನ ಮಾಡಿಸಬೇಕು, ಎಲ್ಲರಿಗೂ ಕೂಡ ಭವ್ಯವಾಗಿರ್ತಕ್ಕಂಥ ರಥೋತ್ಸವ ಅನ್ನುವಂಥ ಸಂಕಲ್ಪದ ಅದಕ್ಕೆ ಅಜ್ಜವರು ಎಲ್ಲ ಬಿಡುವಿಲ್ಲದ ಕಾರ್ಯಕ್ರಮದೊಳಗೆ ಒಂದಿಷ್ಟು ಆರೋಗ್ಯದೊಳಗೆ ವ್ಯತ್ಯಾಸ ಆದರೂ ಸಹಿತ ಕಳೆದ ಐದು ದಿನಗಳಿಂದ ಅಜ್ಜವರು ಎಲ್ಲ ಕೆಲಸ ಬದಿಗಿರಿಸಿ ನಿಮ್ಮ ಊರಿಗೆ ಬಂದಾರಂದ್ರೆ ಎದಕ್ಕೆ ಬಂದಾರ್ರಿ? ನಮ್ಮ ಶಿರಹಟ್ಟಿ ಗ್ರಾಮದ ಭಕ್ತರು ಎಲ್ಲರೂ ಸಂಸ್ಕಾರವಂತರಾಗಬೇಕು. ನೋಡ್ರಿ, ಇಲ್ಲೆಲ್ಲ ನಾವು ಇಷ್ಟೆಲ್ಲ ಇವತ್ತಿನ ಇವತ್ತಿಂದ ಇವತ್ತ ನಾಳೆ ನಾಡ್ದ ಮೂರು ದಿವಸ ವಿಶೇಷ ಕಾರ್ಯಕ್ರಮ ಹಾಕದ, ಜನರಿಗೆ ಒಂದಿಷ್ಟು ಅಲ್ಲಿ ಕೂತವರಿಗೆಲ್ಲ ತೊಂದರೆ ಆಗಕತ್ತದ ಅಂತ ತಿಳ್ಕೊಂಡು ಅಲ್ಲೇ ಕುಂತಲ್ಲೆಲ್ಲ ನೋಡ್ಲಿಕ್ಕೆ ಅಲ್ಲೆಲ್ಲ ಒಂದಿಷ್ಟು ಮಹಾತ್ಮನ ಒಂದು ಮುಂದ್ಗಡೆ ಜಾತ್ರೆ ಉತ್ಸವ ಸಂದರ್ಭದೊಳಗೆ ಎಂಥ ಮನುಷ್ಯನೊಳಗೆ ವೈರತ್ವ ಐತಿ ಅಂದ್ರೂ ಸಹಿತ ಎಲ್ಲವನ್ನು ಬಿಟ್ಟು ಜಾತಿ ಮತ ಪಂಥ ವೈರತ್ವವನ್ನು ಬದಿಗಿರಿಸಿ ಮಹಾತ್ಮನ ಜಾತ್ರೆ ಒಳಗೆ ಹಿರಿಯರು ಹಿರಿಯರಾಗಿರ್ತಕ್ಕಂಥವ್ರು ನೀವು ಮುಂದಾಗಿ ಒಂದು ಕಾರ್ಯಕ್ರಮ ಮಾಡಾಕತ್ತೀರಿ ಅಂತಂದರೆ ಮುಂಬರು ದಿನಮಾನದೊಳಗೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಅವರು ನಿಂತು ಜಾತ್ರೆ ಮಾಡ್ತಾರೆ ಅನ್ನುವ ಕಾರಣಕ್ಕೆ ಹುಲಿಯ ಕೆಚ್ಚಲ ಹಾಲನ್ನು ಆಕಳ ಮರಿ ಕುಡಿಯಾಕತ್ತದ, ಆಕಳ ಕೆಚ್ಚಲ ಹಾಲನ್ನು ಹುಲಿ ಮರಿ ಕುಡಿಯಾಕತ್ತದ. ಪರಸ್ಪರ ವೈರತ್ವವನ್ನು ಬಿಡಬೇಕು ಅನ್ನುವ ಕಾರಣಕ್ಕೆ ಇಂಥ ಜಾತ್ರೆ ಉತ್ಸವಗಳನ್ನು ಮಾಡುವಂಥ ಉದ್ದೇಶ. ತೇರು ರಥ ಎದಕ್ಕೆ ಕರೀತಾರೆ? ನಮ್ಮಲ್ಲಿರ್ತಕ್ಕಂಥ ಮೂರು ಮಲಗಳನ್ನು ಹೋಗಲಾಡಿಸುವುದು ಜಾತ್ರೆ. ಜಾತ್ರೆ, ಜಾ ಅಂತಂದ್ರೆ ಹೋಗುವುದು, ತ್ರೇ ಅಂತಂದ್ರೆ ಮೂರು. ಯಾವ್ಯಾವು? ಆಣವ ಮಲ, ಕಾರ್ಮಿಕ ಮಲ, ಮಾಯಾಮಲ. ಈ ಮೂರೂ ಮಲಗಳನ್ನು ಹೋಗಲಾಡಿಸುವುದೇ ಈ ದಂಪತಿಗಳನ್ನು ಮಾಡಿರ್ತಕ್ಕಂಥ ಅನ್ಯಾಯಕ್ಕೋಸ್ಕರವಾಗಿ ಆ ಮಗುವಿನನ್ನು ಬೀಗರಿಗೆ ಕೊಟ್ಟು ಸಾಕು ಸಲುವಿಕೆ ಅವಕಾಶವನ್ನು ಮಾಡಿಕೊಡ್ತಾಳೆ. ಅಲ್ಲಿಂದ ದಾನಮ್ಮ ತಾಯಿ ಆಲಂಪುರ ಗ್ರಾಮಕ್ಕೆ ಬರ್ತಾಳೆ ನೋಡ್ರಿ. ಎಲ್ಲಿ? ಆಲಂಪುರ ಗ್ರಾಮ. ಆಲಂಪುರ ಗ್ರಾಮ ಎಲ್ಲದ ಅಂತಂದರೆ ಕೃಷ್ಣಾ ನದಿ ಮತ್ತು ಮಲಪ್ರಭಾ ಇವೆರಡೂ ನದಿಗಳು ಕೂಡಿರ್ತಕ್ಕಂಥ ಒಂದು ಸಂಗಮ. ಆ ಸ್ಥಳದೊಳಗೆ ಒಂದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಇತ್ತು. ಆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದೊಳಗೆ ಅಲ್ಲಿ ಒಂದು ಹೊರಗಡೆ ಬೋರ್ಡ್ ಹಾಕಿದ್ರಂತ. ಏನಂತ? ಇಲ್ಲಿ ಶೈವರಿಗೆ ಮಾತ್ರ, ವೈಷ್ಣವರಿಗೆ ಮಾತ್ರ ಅವಕಾಶ. ಅಲ್ಲೆಲ್ಲ ಹೆಚ್ಚಾಗಿ ವೈಷ್ಣವ ಸಂಪ್ರದಾಯ ಜಾಸ್ತಿ ಇತ್ತು, ಅವರೇ ಜನ ಜಾಸ್ತಿ ಆಗಿರುವ ಕಾರಣಕ್ಕೆ ಇದು ನಮ್ಮ ಲಿಂಗಾಯತ ಪರಂಪರೆಯೊಳಗಿರ್ತಕ್ಕಂಥ ದೇವಸ್ಥಾನ ಒಂದಾಗಿತ್ತು. ಅವಾಗ ಅಲ್ಲಿ ವಿಚಾರ ಮಾಡ್ತಾರೆ, ಇಲ್ಲ ಆ ಎಲ್ಲ ವೈಷ್ಣವ ಬ್ರಾಹ್ಮಣರು ಕೂಡ್ಕೊಂಡು ಆ ಇರುವಂಥ ಶೈವ ಅಲ್ಲಿ ಶಿವಲಿಂಗವನ್ನು ತೆಗೆದು ಹೊಳೆ ಒಳಗೆ ಹೋಗೋದು ಬಂದಿದ್ರು ಅವ್ರು. ಯಾವಾಗ ಶಿವಲಿಂಗವನ್ನು ತೆಗೆದು ಒಗೆದು ಹೊಳೆಯಾಗ ಒಗೆದು ಬಂದಿದ್ರಲ್ಲ, ಆ ಗುಡಿಯ ಪೂಜಾರಿಯಾಗಿರ್ತಕ್ಕಂಥ ವೀರನಾಚಯ್ಯ, ಯಾವ ಈ ಕಡೆ ಲಕ್ಷ ಇಲ್ಲಿ, ಆ ವೀರನಾಚಯ್ಯನಿಗೆ ಚಿಂತೆ ಆ ಚಾಲ ಆಯಿತು. ಇರುವೊಂದು ಪೂಜೆ ಮಾಡ್ಲಿಕ್ಕಿರುವಂಥ ದೇವಸ್ಥಾನದ ಲಿಂಗಯ್ಯನನ್ನು ಓದ್ ಒಗೆದು ಬಂದಲ್ಲ ಅಂತ ತಿಳ್ಕೊಂಡು ಚಿಂತೆ ಚಾಲು ಆತು. ಅವಾಗ ಆ ಲಿಂಗಯ್ಯ ಆ ವೀರನಾಚಯ್ಯನ ಕನಸಿನೊಳಗೆ ಸಾಕ್ಷಾತ್ ಪರಮಾತ್ಮ ಬಂದು ಹೇಳ್ತಾನೆ, ನೋಡಪ್ಪ ಚಿಂತೆ ಮಾಡಕ್ ಹೋಗಬೇಡ, ದಾನ ದಾಸೋಹಿ ದಾನಮ್ಮ ತಾಯಿ ನಿಮ್ಮ ಊರ ಕಡೆನ ಬರಾಕತ್ತಾಳ, ಆ ದಾನಮ್ಗೆ ಹೋಗಿ ಸುದ್ದಿ ಮುಟ್ಟಿಸು, ಸುದ್ದಿ ಮುಟ್ಟಿಸು. ದಾನಮ್ಮ ತಾಯಿ ಸಹನಶೀಲಿಂದ ಬಂದ್ರು ಅಂತಂದ್ರೆ ಅವ್ರಿಗೆ ವರ ಕೊಡ್ತಿದ್ಲು. ಇಟ್ರೆ ವರ, ಕೊಟ್ರೆ ಶಾಪ. ಎರಡೂ ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನು ದಾನಮ್ಮ ತಾಯಿ ಪಡ್ಕೊಂಡಿದ್ಲು. ಯಾವಾಗ ದಾನಮ್ಮನ ಹತ್ರ ಬಂದು ಆ ವೀರನಾಚ ಹೇಳ್ಕೊಂಡ, ನಮಗೆ ಪೂಜೆಯನ್ನು ಆರಾಧನೆಯನ್ನು ಮಾಡ್ಲಿಕ್ಕಿರುವಂಥ ಶಿವಲಿಂಗವನ್ನು ತೆಗೆದು ಒಗೆದಾರ. ಅವಾಗ ದಾನಮ್ಮ ತಾಯಿ ತನ್ನ ಉಗ್ರ ರೂಪವನ್ನು ಧರಿಸಿಕೊಂಡು ಯಾವ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿ ಹೋದ್ಲಲ್ಲ, ಅದೇ ರೀತಿ ಒಳಗೆ ದಾನಮ್ಮ ತಾಯಿ ಆ ವೈಷ್ಣವ ಬ್ರಾಹ್ಮಣರ ಜೊತೆಗೆ ಹೋರಾಟವನ್ನು ಮಾಡ್ತಾಳೆ. ಹೋರಾಟವನ್ನು ಮಾಡಿ ಅವರನ್ನು ಸೋಲಿಸಿ ಅವರಿಗೆ ಒಂದಿಷ್ಟು ಮನಸ್ಸನ್ನು ತಿಳಿಯಾಗಿ ಮಾಡುವಂಗೆ ಹೇಳ್ತಾಳೆ. ಎಷ್ಟು ಪೂಜೆ ಪುನಸ್ಕಾರ ಮಾಡಿದ್ರೆ ಏನಪ್ಪ, ನೀತಿ ಇಲ್ಲದ ಜಾತಿ ಬರೀ ಡಂಬಾಚಾರವಂತೆ. ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳು ಹೇಳ್ತಾರೆ ಈ ಹಾಡನ್ನು. ಬರೇ ನೀತಿ ಇಲ್ಲಾರ್ದ ನೀ ಜಾತಿ ಜಾತಿ ಅಂತ ತಿಳ್ಕೊಂಡು ಡಂಬಾಚಾರಕ್ಕೆ ಒಳಗಾಗ್ತೀಯಲ್ಲ, ಬರೇ ಡಂಬಾಚಾರ ಮಾಡ್ಕೊತ ಹೋಗುವುದಲ್ಲ ಹೇಳ್ತಾರೆ ಕೇಳ್ರಿ. ಭಾಳ ಚಂದ ಸುಂದರವಾಗಿರ್ತಕ್ಕಂಥ ವಚನವನ್ನು
ನೀತಿಗಿಲ್ಲದ ಜಾತಿ.
ಬೋಧನೆಯನ್ನು ಮಾಡಿದ್ರು ಎಂಬಲ್ಲಿಗೆ ಆಲಂಪುರದೊಳಗೆ ಅವರ ಪರಿಹಾರವನ್ನು ಮಾಡ್ತಾಳೆ. ಮುಂದೆ ಅಲ್ಲಿಂದ ಶ್ರೀಶೈಲಕ್ಕೆ ಪಾದಯಾತ್ರೆಯನ್ನು ಮಾಡ್ತಾಳೆ ದಾನಮ್ಮ ತಾಯಿ. ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಮಲ್ಲಿಕಾರ್ಜುನ ದರ್ಶನ ಮಾಡಿಕೊಂಡು ಅಲ್ಲಿಂದ ಕದಳಿವನಕ್ಕೆ ಹೋಗಿ ದಾನಮ್ಮ ತಾಯಿ ಐಕ್ಯವಾಗಿರ್ತಕ್ಕಂಥ ಸ್ಥಳದೊಳಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮರಳಿ ಶ್ರೀಶೈಲ ಮತ್ತು ಅಲ್ಲಿ ಎಲ್ಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಇಬ್ಬರು ದಂಪತಿಗಳು ಮರಳಿ ಬರುವಂಥ ಪ್ರಸಂಗದೊಳಗೆ ಆದವಾಣಿ ಗ್ರಾಮಕ್ಕೆ ಬರ್ತಾಳೆ. ನಾಳಿನ ದಿವಸ ಆದವಾಣಿ ಒಳಗೆ ಬಂದು ಒಂದು ವಿಶೇಷವಾಗಿರ್ತಕ್ಕಂಥ ಘಟನೆ ಆಗ್ತದೆ. ಒಟ್ಟ ಮನೆಯಾಗ ಸಾಕು ಸಾಕಾಗಿ ಹೋಗೈತ್ರಿ, ಬರೇ ಜಗಳ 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 ಜಗಳ. ಎಟ್ಟರ ಮಟ್ಟಿಗೆ ಜಗಳ ಆಗಾಕತ್ತದ ಅಂತಂದ್ರೆ, ಬರೇ ಗಂಡ ಆ ಕಡಿದ್ದ ಬಂದ ಅಂತಂದ್ರೆ ಬೈಕೋತನ ಬರ್ತಾನ, ಬಂದ ಮೇಲೆ ಬರೇ ಹೊಡಿ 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 ಹೊಡಿತಾನ, ಸಾಕಾಗಿ ಬಿಟ್ಟತ್ರ ಹೊಡೆಸ್ಕೊಂಡು. ಅದಕ್ಕೇನು ಮಾಡ್ಬೇಕಂತ ಮಾಡಿವ? ಏನಿಲ್ರಿ ಅಜ್ಜಾರ, ಒಟ್ಟ ನನ್ನ ಗಂಡ ಮನೆಗೆ ಬಂದ ಅಂತಂದ್ರೆ ಕೈ ಎತ್ತ್ಯಾಕ ಮ್ಯಾಗ ಬಂದ್ರೆ ಒಟ್ಟ ಕೈ ಮ್ಯಾಗ ಬಂದ್ರೆ ಬಾರ್ದು, ಹಂಗೆ ಮಾಡ್ಕೊಡ್ರಿ ಅನ್ನೋ ಆಕೆ ಅಂತ ಹೇಳ್ತಿ. ಹಂಗೆ ಮಾಡೋರು ಅದಾರಿ ಮತ್ತೆ ಮತ್ತೆ ನಾಳೆ ಯಾರ ಬಂದಿರಿ ಮತ್ತೆ ಹಾಂ ಹಂಗೆ ಮಾಡೋರು ಅದಾರ. ಕೈ ಏನೋ ಏನಾಗಿರ್ಬಾರ್ದ್ರಿ, ಒಟ್ಟ ಮ್ಯಾಗ ಬಂದಿರಬಾರ್ದು. ಅವಾಗ ಅಜ್ಜಾರು ವಿಚಾರ ಮಾಡಿದ್ರು, ಹಿಂಗೆ ಈಕಿ ಮಾತಾಡಕತ್ತಳ ಅಂತಂದ ಮೇಲೆ ಆಯ್ತವ, ಭಾಳ ವಿಚಾರ ಮಾಡಕ್ಕೆ ಹೋಗಬೇಡ, ಒಂದು ಲಕ್ಷ ರೂಪಾಯಿ ಖರ್ಚಾಕೈತಿ ನೋಡೋದಕ್ಕೆ ಅಂಥವ್ರು ಹೇಳಿದ್ರು ಅಂತಂದ್ರೆ ಕಣ್ಣು ಮುಚ್ಕೊಡ್ತಿರ್ತೀನಿ ಅವ್ರು ಅಂಥವ್ರ ಕಡೆ. ಎಂಥದಕ್ಕೆ ದಾನ ಧರ್ಮ ಮಾಡ್ರಿ ಅಂತಂದ್ರೆ ಕಿವಿಯಾಗ ಚಾನ ಹೊಡೆದಂಗೆ ಹಾಕಿರ್ತದೆ ಕೆಲವೊಬ್ರಿಗೆ, ಮತ್ತೆ ಎಲ್ಲರಿಗೂ ಹೇಳಕತ್ತಿಲ್ಲ. ಯಾವಾಗ ಹಂಗೆ ಕೇಳಿದ ತಕ್ಷಣದೊಳಗೆ ಅವಾಗ ಆಯ್ತು ರೀ ಕೊಡ್ತೀನಿ ರೀ, ನನ್ನ ಕಡೆ ಅಂತೂ ಮನ್ಯಾಗ ರೊಕ್ಕಿಲ್ಲ, ಆದ್ರೆ ನನ್ನ ತವ್ರ ಮನೆಯವರು ಬಂಗಾರದ ಹಾಕ್ಯಾರ, ಅಂಥ ಬಂಗಾರದ ಮಾರಿ ಹಾಕಿ ಆಗಲಿ ಸಹಿತ ಮನ್ಯಾಗ ಕಳ್ದತ್ತ ಹೇಳ್ತೀನಿ, ಒಟ್ಟು ನಿಮ್ಗೆ ಒಂದು ಲಕ್ಷ ರೂಪಾಯಿ ತಂದು ಕೊಡ್ತೀನಿ, ಒಟ್ಟು ನನ್ನ ಗಂಡನ ಕೈ ಏನು ಮಾಡಬಾರ್ದ್ರಿ? ಹಾಂ, ಒಟ್ಟ ಹೊಡ್ಯಾಕ ಮ್ಯಾಗ ಬಂದಿರಬಾರ್ದು, ಹೌದಲ್ಲ? ಆಯ್ತು, ಆ ರೊಕ್ಕ ಆಮೇಲೆ ತಂದು ಕೊಡಾಕತ್ತವ. ಈಗ ಮನೆಗೆ ಹೋಗು, ಚಲೋದೊಂದು ತಾಮ್ರ ಚರಿಗೆ ತೊಗೊಂಡು ಒಳಗೆ ಹೊರಗೆ ತೊಳ್ಕೊಂಡು ಕೃಷ್ಣಾ ನದಿ ತೊಗೊಂಡು ಬಾ, ಕೃಷ್ಣಾ ನದಿ ನೀರು ತೊಗೊಂಡು ಬಾ. ಇಟ್ಟು ಹೇಳಿದ್ಕೊಳ್ಳಿ ಓಡಿ ಓಡಿ ಹೋಗಿ ನೀರು ತೊಗೊಂಡು ಮೊದಲು ಅಜ್ಜವರು ಒಂದಿಷ್ಟು ಮ್ಯಾಗ ಒಂದಿಷ್ಟು ಮಂತ್ರ ಹಾಕಿದಂಗೆ ಮಾಡಿ ಒಳಗಡೆ ತೊಗೊಂಡು ಹೋಗಿ ಒಂದಿಷ್ಟು ಪಾದದಕ್ಕೆ ಮಾಡಿಕೊಟ್ಟು ಅದನ್ನು ಕೊಟ್ಟು ಆಕೆ ಕೈ ಕೊಡ್ತಾರೆ. ನೋಡುವ, ಇವು ಪವಿತ್ರವಾಗಿರುವಂಥ ನೀರು, ಅಲ್ಲಿ ತಂದಾಗ ನೀರಾಗಿದ್ದು ಈಗ ಅದಕ್ಕೆ ಮಂತ್ರ ಹಾಕಿನಿ, ಈ ನೀರ ನೀರು ತೊಗೊಂಡು ಹೋಗಿ ಮನ್ಯಾಗ ನೀ ಎಲ್ಲೆಲ್ಲಿ ಕುಂದಿರ್ತೀಯಲ್ಲ ಅಲ್ಲಿ ಮಗ್ಲ ಇಟ್ಕೋಬೇಕು ಈ ನೀರಿನ ಚರಿಗೆ. ಹ್ಞೂ ರೀ ಆಚಾರ. ಮಗ್ಲ ಇಟ್ಕೊಂಡ್ಲು. ಆ ಕಡೆದ್ದ ಬಂದ, ಮಗ್ಲು ಇಟ್ಕೊಳ್ಳೋದು ಅಟ್ಟ ಅಲ್ಲ, ನಿನ್ನ ಗಂಡ ಮನಿ ಒಳಗಡೆ ಬಂದ ಅಂದ ತಕ್ಷಣದೊಳಗೆ ಬಾಯಾಗ ನೀರು ಹಾಕೋಬೇಕು. ಅವನು ಏನು ಮಾಡ್ಬೇಕ್ರಿ? ಬಾಯಾಗ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ನಿನ್ನ ಗಂಡ ಉಂಡು ತಿಂದು ಬಿಟ್ಟು ಮನೆಗೆ ಹೋಗುವವರೆಗೂ, ಮನೆ ಬಿಟ್ಟು ಹೊರಗಡೆ ಹೋಗುವವರೆಗೂ ಉಗಳಂಗಲ್ಲ. ಉಗಳಿದಿ ಅಂದ್ರೆ ಒಂದು ಪಾಪ, ನುಂಗಿದಿ ಅಂದ್ರೆ ಕ್ಯಾನ್ಸರ್ ಆಕೈತಿ. ಇಟ್ಟು ಅಂಜಿಕೆ ಹಾಕಿದ್ರೆ ನೋಡ್ರಿ ಅಜಾರ್, ಒಟ್ಟು ಕೈ ಮ್ಯಾಗ ಬಂದಿರಬಾರ್ದು. ಹೌದ್ರಿ ಅಜಾರ್, ಆಗಲಿ ಏನು ದೊಡ್ಡ ಮಾರಿ ಮಾಡ್ತೇನೆ ರೀ ಅಂತ ತಿಳ್ಕೊಂಡು ಹೋಗಿ ಮನ್ಯಾಗ ರೊಟ್ಟಿ ಬಡಿಯಾಕತ್ತಿದ್ಲು. ಇನ್ನೇನು ರೊಟ್ಟಿ ಮಾಡ್ಬೇಕಂತ ತಿಳ್ಕೊಂಡು ಹಂಚಿನ್ಯಾಗ ನೀರು ಕುದಿಯಾಕಿಟ್ಟಾಳ. ನೀರು ಕುದಿಯಾಕಿಟ್ಟ ತಕ್ಷಣದೊಳಗೆ ಆ ನೀರು ಕುದಿಯುವಂಥ ಪ್ರಸಂಗದೊಳಗೆ ಇವ ಆ ಕಡೆದ ಒಡಪ ಹಾಕೋತನ ಬಂದೆವು. ಯಾರ್ರೀ? ಹಾಂ, ಒಡಪ ಹಾಕೋತನ ಬಂದ. ಒಡಪ ಅಂದ್ರೆ ಗೊತ್ತಾತಿಲ್ಲ ನಿಮಗೆ? ಹಾಂ, ಹಂಗೆ ಹಿಂಗೆ ಅಂತ ತಿಳ್ಕೊಂಡು ಏನು ಬೈಕೋತ ಬಂದಲ್ಲ. ಕಿವಿಗೆ ಕೇಳಿದ ತಕ್ಷಣದೊಳಗೆ ಅಜ್ಜಾರ ಮಾತು ನೆನಪಾತು. ಅಲ್ಲೇ ಇರುವಂಥ ಚರಿಯಾಗಿ ನೀರು ತೊಗೊಂಡು ಬಾಯಾಗ ಹಾಕೊಂಡು ಒಲಿ ಮೇಲೆ ಏನು ಆ ರೊಟ್ಟಿಗೆ ಜಿಗಟ್ ಹಚ್ಬೇಕಂತ ನೀರು ಕುದಿಯಾಕಿಟ್ಟಿದ್ದಲ್ಲ, ಅಲ್ಲೇ ಆ ನೀರು ಕುದಿಯಾಕತ್ತವ, ಇವು ನೀರು ಹಾಕೊಂಡಿದ್ದಲ್ಲ ಬಾಯಾಗ, ಈಕಿ ಬಾಯಾಗ ಇವು ನೀರು ಕುದಿಯಾಕತ್ತಾವ. ಎದಕ್ಕೆ ರೀ? ಅವ ಹಂಗೆ ಬೇಯಕತ್ತಿ ಬಿಟ್ಟಾನ. ಅಜ್ಜಾರಾದ್ರೆ ಹೇಳಿಬಿಟ್ಟಾರ. ಏನು ಹೇಳ್ಯಾರ? ನೀರ ನುಂಗಂಗಿಲ್ಲ, ಈ ಕಡೆ ಉಗಳಂಗಿಲ್ಲ. ಮತ್ತಿನ್ನು ಹೊಳ್ಳಿ ಏನ್ರ ಅಣ್ಬೇಕಂತೀಯ, ಮತ್ತು ಉಗಳರ ಉಗಳ್ಬೇಕು, ನುಂಗರ ನುಂಗ್ಬೇಕು. ಅಜ್ಜಾರಾದ್ರೆ ಹಿಂಗೆ ಹೇಳ್ಬಿಟ್ಟಾರ. ಏನು ಮಾಡೋದು ಏನು ಮಾಡೋದು ಹೇಳ್ತಾನೆ ನಿಮ್ಮ ಮುಂದೆ ಸಿಟ್ಟಿಗೆ ಏರ್ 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 ಆ ಬೇಗಳು ಬೇದಿದ್ರೆ ಕೇಳಿ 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 ಹಿಟ್ಟು ತಾಪ ಆಗಾಕತ್ತಲ್ಲ, ಬಾಯಾಗಿ ನೀರು ಸಹಿತ ಕುದಿಯಾಕತ್ತು ನೋಡ್ರಿ ಅವು. ನೋಡಿ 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 ಅವ ಒಬ್ಬನ ಏಟದ ಬೇಯವದನ್ರಿ. ಬೇದ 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 ಸಾಕಾಗಿ ಬಡ ಬಡ ಒಂದು ಎರಡು ತವೆ ತಟ್ಟೆಯಾಗಿನ ರೊಟ್ಟಿ ತೊಗೊಂಡು ತಿಂದ ತಿಂದು ಬಡಿಲಾರ್ದ ಹಂಗೆ ಹೋದ. ಓ, ನಿಜವಾಗ್ಲೂ ಅಜ್ಜವ್ರಿಗೆ ದೇವ್ರಂತ ಕರೆದಾರ, ಸುಳ್ಳಲ್ಲ, ಇವತ್ತು ಕಡ್ತ ಬೀಳಲಿಲ್ಲ ಅಂದಕ್ಕೆ. ಅಜ್ಜವ್ರು ಹೋದ ಮೇಲೆ ಉಗಿರ ಉಗುಳರ ಉಗುಳ್ಬೇಕು, ನುಂಗಿರ ನುಂಗ್ಬೇಕಲ್ಲ. ನುಂಗಿದ್ಲು, ನುಂಗಿ ಆರಾಮ್ ಕೂತ್ಕೊಂಡು ಇವತ್ತಂತೂ ಕಡತ ಬೀಳಲಿಲ್ಲ. ಹಿಂಗೆ ಮತ್ತೆ ಯಾವಾಗ ಯಾವಾಗ ಮನೆಗೆ ಬರ್ತಾನಲ್ಲ ಅವಾಗ ಅವಾಗ ಒಟ್ಟು ಬಾಯಾಗ ನೀರು ಹಾಕ್ಕೊಂಡು ಒಟ್ಟು ಸುಮ್ ಕುಂದ್ರಾಕತ್ತಿಲ್ಲ ಯಾಕೆ. ಕಟ್ಟದ ಒಂದು ದಿವಸ ಬೀಳಲಿಲ್ಲ, ಎರಡು ದಿವಸ ಬೀಳಲಿಲ್ಲ, ಹಿಂಗೆ ಒಂದು ವಾರ ಆತು. ಹದಿನೈದು ದಿವಸ ಆದ್ರೂ ಒಂದು ದಿವಸನೂ ಕಡ್ತು ಬೀಳಲಿಲ್ಲ ಆಕೆಗೆ. ಯಾವಾಗ ಕಡ್ತು ಬೀಳಲಿಲ್ಲಲ್ಲ, ಮಿಕ್ಕಿ ಬಂತು. ಮಗ್ಲು ಕೊಂದು ಕೊಂದು ಅವ್ ಹೇಳಾಕತ್ತಿದ, ನೋಡ ಯಾಕೆ ಹಿಂಗೆ ಯಾಕೆ ಮಾಡಾಕತ್ತಿ, ಒಟ್ಟ ಮಾತಾಡೋವಲೆಗಿ ಆ ಪ್ರಾಣಿ ಮಾಡಿ ಹೇಳ್ತೀನಿ, ಅವು ರಾಣಿ ಮಾಡಿ ಹೇಳ್ತೀನಿ, ಒಟ್ಟ ಬಡಿಯಂಗಿಲ್ಲ ಬಡಿಯಂಗಿಲ್ಲ. ಗದ್ದ ಹಿಡ್ದ ಇದು ಮೈಕಿದ ಅಲ್ಲಿ ಯಾವ ಗದ್ದ ಹಿಡ್ದು ಹೇಳಾಕತ್ತೀನಿ.
ಒಟ್ಟ ಬಡಿಯಂಗಿಲ್ಲ, ಮಾತಾಡ ಮಾತಾಡ ಮಾತಾಡ. ಈ ಕೆಗರ ಆ ಚರ್ಗಿ ನೋಡ್ದು ಚರಿಯಾಗಿ ನೀರು ಖಾಲಿ ಬಂದಿದ್ರು ಅವು. ಹಿಂಗಾದ್ರೆ ಕೆಲಸ ಆಗುದಿಲ್ಲ, ಮಾತಾಡೋಣ ಸರಿ ಅನ್ಲಕ್ಕೆ. ಏನು ಮಾಡಿದ್ರಿ ಅಜ್ಜಾರು? ಏನು ಮಾಡಿದ್ರಿ? ಏನು ಮಾಡಿದ್ರಿ? ಸುಮ್ಮ ಅಕ್ಕಿ ಬಾಯಿ ಅಟ್ಟ ಬಂದ್ ಮಾಡಿದ್ರು ಅವರು. ಹೌದಿಲ್ರಿ? ಒಬ್ರು ಸಿಟ್ಟಿಗೇರಿದಾಗ ಒಬ್ರು ತಾಳ್ಮೆ ತೊಗೊಂಡು ಬಿಟ್ಟಿದ್ರೆ ಜಗಳ ಆದ್ರೆ ಬೇಕಾದ್ರೆ ಮಠಕ್ಕೆ ಬಂದು ಕೇಳ್ರಿ ನೀವು. ಒಬ್ರು ಒದರಾಡಕತ್ತಾಗ ಒಬ್ರು ಸುಮ್ಮ ಇದ್ದು ಬಿಡೋದು, ಒಬ್ರು ಸುಮ್ಮ ಇದ್ದು ಬಿಟ್ರೆ ಜಗಳ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಜೀವನದೊಳಗೆ ಸಂಸಾರ ಅಂತಂದ ಮೇಲೆ ನಾಲ್ಕು ಮಾತು ಬರ್ತಿರ್ತದ, ನಾಲ್ಕು ಮಾತು ಹೋಗ್ತಿರ್ತದ. ಒಮ್ಮೆಲೆ ಒಮ್ಮೆಲೆ ಬಾರ್ಕೊಂಡು ತಗೊಂಡು ಹೊಡೆಯುವುದಲ್ಲ. ಸಂಗೀತಕ್ಕೆ ಎಷ್ಟು ತಾಳ ಮುಖ್ಯ ಅಲ್ಲ, ನಿಮ್ಮ ಸಂಸಾರಕ್ಕೂ ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ.